ಪಂಚಮಸಾಲಿ ಎ ಹಾಗೂ ಲಿಂಗಾಯತ ಒಳಪಂಗಡಿಗಳ ಒಬ್ಬ ಮೀಸಲಾತಿಗಾಗಿ ಐತಿಹಾಸಿಕವಾದಂತಹ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತಹ ಹೋರಾಟ ಏನು ಬೆಳಗಾವಿಯ ಗೊಂಡಸ್ಕೊಪ್ಪದ ಪ್ರದೇಶದಲ್ಲಿ ನಡೆದಂತಹ ಪಂಚಮಸಾಲಿ ಸಂಘರ್ಷ ಸಮಾವೇಶದಲ್ಲಿ ಬಹಳ ಶಾಂತಿಯುತವಾಗಿರ್ತಕ್ಕಂತಹ ಹೋರಾಟ ಇಷ್ಟೆಲ್ಲಾ ಹೋರಾಟ ಯಶಸ್ವಿ ಆಗುವಂತ ಸಂದರ್ಭದಲ್ಲಿ ನಮ್ಮೆಲ್ಲರ ಒಂದು ಕಳಕಳಿ ಆಗ್ರಹ ಇತ್ತು ರಾಜ್ಯದ ಮುಖ್ಯಮಂತ್ರಿಗಳು ಈ ವೇದಿಕೆ ಬಂದು ಪಂಚಮಸಾಲಿ ಮೀಸಲಾತಿ ಪರವಾಗಿ ಸ್ಪಷ್ಟ ಭರವಸೆನ ಕೊಡಬೇಕು ಎನ್ನುವಂತ ಒಂದು ಆಗ್ರಹ ಇತ್ತು ಆ ಸಂದರ್ಭದಲ್ಲಿ ಸರ್ಕಾರದ ಪರವಾಗಿ ಮೂರು ಜನ ಸಚಿವರು ಬಂದರು ಬಂದಂತ ಸಚಿವರು ನಮ್ಮ ಹೋರಾಟಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವಂತ ಅಥವಾ ನಮ್ಮ ಹೋರಾಟಕ್ಕೆ ಬೆಂಬಲಿಸುವಂತ ಮಾತನಾಡಲಿಲ್ಲ ನಿಮ್ಮ ಅಭಿಪ್ರಾಯ ಕೇಳಕ್ ಬಂದ ಸ್ವಾಮೀಜಿ ಅಂತ ಮಾತ್ರ ಸಚಿವರು ಹೇಳಿದ್ರು ಅದಕ್ಕೆ ನಮ್ಮ ಸಮುದಾಯದವರು ಮುಖ್ಯಮಂತ್ರಿ ಬರೋವರೆಗೂ ನಾವು ಹೋರಾಟ ಮುಂದುವರಿಸ್ತೀವಿ ಇಲ್ಲ ಮುಖ್ಯಮಂತ್ರಿ ಬರ್ಲಿಕ್ಕೆ ಆಗಲ್ಲ ಅಂದ್ರೆ ನಾವು ಇದ್ದಲ್ಲಿ ನಾವು ಹೋಗ್ತೀವಿ ಅಂತ ನಾವೆಲ್ಲರೂ ನಡ್ಕೊಳ್ತಾ ಶಾಂತಿಯಿಂದ ಹೋರಾಟ ಬಂದ್ವಿ ಆದ್ರೆ ಇಲ್ಲಿರ್ತಕ್ಕಂಥ ಎಡಿಜಿಪಿ ಇಲ್ಲಿರ್ತಕ್ಕಂಥ ಪೊಲೀಸ್ ಕಮಿಷನರ್ ತನ್ನ ಕುತಂತ್ರ ಬುದ್ಧಿಯಿಂದ ಅದೇನು ಮುಖ್ಯಮಂತ್ರಿಗಳು ಹೇಳಿ ಮಾಡ್ಸಾರೋ ಅಥವಾ ತನ್ನ ಸ್ವಾರ್ಥ ಬುದ್ಧಿ ಮಾಡಿ ಗೊತ್ತಾರೋ ಒಟ್ಟಾರೆ ಲಿಂಗಾಯತ ಹೋರಾಟವನ್ನು ಹತ್ತಿಕ್ಕುವಂತ ಷಡ್ಯಂತ್ರ ಸುಮಾರು ದಿನಗಳಲ್ಲಿ ಪ್ಲಾನ್ ಮಾಡಿದ್ರು ಹಾಗಾಗಿನೇ ಹದಿನೈದು ದಿವಸಗಳಿಂದ ನಮ್ಮ ಸಮುದಾಯದ ಪ್ರತಿಯೊಬ್ಬ ಪದಾಧಿಕಾರಿಗಳ ಮೇಲೆ ಕೇಸ್ ಮಾಡ್ತು ಗೆದಿಸುವಂಥದ್ದು ಬೆದರಿಸುವಂತದ್ದು ಅವರ ನಂಬರ್ ಬರ್ಕೊಳ್ಳುವಂತ ಮೆಂಟಲ್ ಅರೆಸ್ಪೆಕ್ಟ್ ಮಾಡೋ ಪ್ರಯತ್ನ ಮಾಡಿದ್ರು ಅದಕ್ಕೂ ನಮ್ ಜನಕ್ಕೆ ಹೋಗ್ಲಿಲ್ಲ ಕೊನೆಗೆ ನಮ್ಮ ಟ್ಯಾಕ್ಟರ್ ಗಳನ್ನ ಸೀಜ್ ಸರ್ ಅದಕ್ಕೂ ನಮ್ಮ ಜನ ಬರ್ಲಿಲ್ಲ ಕೊನೆಗೆ ನಮ್ಮ ಕ್ರೂಜರ್ಗಳನ್ನ ನಿರ್ಬಂಧ ಅದಕ್ಕೂ ಮಾಡ್ತಿರೋದಕ್ಕೆ ಕಾಣ್ತಿರಲಿಲ್ಲ ಕೊನೆಗೆ ನಿಮ್ಮ ಸ್ಥಳವನ್ನೇ ಕೊಡೋ ಪಡುವಂತಂದ್ರು ಅದಕ್ಕೂ ನಾವು ಇಷ್ಟೆಲ್ಲಾ ಮಾಡಿದ್ರು ಈ ಜನ ಐವತ್ತು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಬೆಳಗಾವಿ ಬಂದು ಹೋರಾಟ ಮಾಡ್ತಾರಂದ್ರೆ ಎಲ್ಲೇ ಒಂದ್ ಕಡೆ ಮುಖ್ಯಮಂತ್ರಿ ಆತಾಶಗೊಂಡಿದ್ದಾರೆ ಹತಾಶ್ ಲಕ್ಷ ಗಂಟಲೆ ಜನಕ್ಕೆ ಕೂಡಿದ್ರು ಹತಾಶಗೊಂಡ್ಬಿಟ್ಟು ಸ್ವಯಂ ಪ್ರೇರಣೆಯಿಂದ ನೀವು ಇಷ್ಟೆಲ್ಲಾ ದಬ್ಬಾಳಿಕೆ ಮಾಡಿ ನಿಮ್ಮ ದಬ್ಬಾಳಿಕೆಗೆ ಪ್ರತಿ ಉತ್ತರ ಕೊಡ್ಬೇಕು ಅಂತೇಳಿ ಏಟಿಗೆ ಎದರೇಟ್ ಕೊಡ್ಬೇಕಂತ ಇವತ್ತು ಆ ಒಂದು ಕಿಚ್ಚಿನಿಂದ ನಮ್ಮ ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಹೋರಾಟ ಮಾಡಿದಾಗ ಆ ಹೋರಾಟದ ಶಕ್ತಿಯನ್ನ ಸಹಿಸಲಾರ್ದೇ ಇವತ್ತು ಮುಖ್ಯಮಂತ್ರಿಗಳು ಅವರೇ ಹೇಳು ಮಾಡ್ಸಾರೋ ಅಥವಾ ಈ ನಮ್ಮ ಕಮಿಷನರ್ ಅಂತ ಅಥವಾ ಜೆ ಪಿ ಇವರಿಬ್ರು ಸೇರ್ಕೊಂಡು ನಮ್ಮ ಸಮುದಾಯದ ಅಮಾಯಕ ರೈತರ ಮೇಲೆ ನಮ್ಮ ರಕ್ಷಣೆ ಮಾಡುವಂತ ವಕೀಲರ ಮೇಲೆ ನಮ್ಮ ಸಮುದಾಯದ ಮಹಿಳೆಯರ ಮೇಲೆ ಇವತ್ತು ಲಾಠಿ ಚಾರ್ಜ್ ಮಾಡಿ ಅವರಿಗೆ ಬಹಳಷ್ಟು ಜನರ ಕೈಕಾಲು ಮುರ್ಯಂಗ್ ವರ್ಗ ಮಾಡಿದ್ದು ತೆಲಿಗೆ ಹೊಡೆಯುವಂತ ಪ್ರಯತ್ನ ಮಾಡಿದ್ದು ಇದು ಏ ಕೃತ್ಯ ಲಿಂಗಾಯತರು ಇವತ್ತವ್ರಿಗೆ ಯಾರ ಮೇಲೆ ಅಲ್ಲೇ ಮಾಡಿಲ್ಲ ಅದು ಲಿಂಗಾಯತ ಮೇಲೆ ಯಾವ ಸರ್ಕಾರ ಅಲ್ಲೇ ಮಾಡಿದಿಲ್ಲ ಸ್ವತಂತ್ರ ಬಂದ ಮೇಲೆ ಲಿಂಗಾಯತರ ಮೇಲೆ ಅಂದು ಬಸವಣ್ಣ ಕಾಲದಲ್ಲಿ ಮಂಚನ ಅಲ್ಲೇ ಮಾಡಿದಂತೆ ಅದು ಬಿಟ್ಟ ನಂತರದಲ್ಲಿ ಇವತ್ತು ಲಿಂಗಾಯತ ಮೇಲೆ ಕೊಂಡಿ ಮಂಚನ ಅಲ್ಲೇ ಮಾಡಿರ್ತಕ್ಕಂಥ ಏಕೈಕ ಸರ್ಕಾರ ಅದು ಇವತ್ತಿನ ಸರ್ಕಾರ ಅಂತ ಹೇಳಿಕ್ಕೆ ಬಹಳ ನೋವು ಅನಿಸುತ್ತೆ ನಮ್ಮ ಜನತೆ ಅಲ್ಲೇ ಮಾಡಿದ ಪ್ರತಿಕಾರವನ್ನ ಸುಮ್ಕು ನೀವೇನು ಬೆದರ್ಸ್ಬಹುದು ನನಗೆ ಅವ್ರ ಪಿತೂರು ನೋಡಿದ್ರೆ ಸ್ವಲ್ಪ ಗೋಲಿಬರ್ ಮಾಡೋಕ್ಕಿಲ್ಲ ಅಷ್ಟು ಮಟ್ಟ ಅಂತ ಅನುಮಾನ ವ್ಯಕ್ತವಾಗ್ತದೆ ನೀವ್ ಏನೇ ಮಾಡಿ ಈ ಹೋರಾಟಕ್ಕೆ ಕೇಳಿ ಸಾಧ್ಯ ಇಲ್ಲ ಇದೇ ರೀತಿ ಮಾಡ್ತಾ ಹೋದ್ರೆ ಇವತ್ತು ಎರಡು ನೀವು ಹೇಳ್ಬಿಟ್ರಿ ಮುಖ್ಯಮಂತ್ರಿಗಳು ನಮ್ಮ ನಿಮ್ಮ ಪಂಚಮಸಾಲಿ ಸಮಾಜಕ್ಕೆ ನಿಮ್ಮ ಲಿಂಗಾಯತರಿಗೆ ನಮ್ಮ ಸರ್ಕಾರ ಯಾವ ಕಾಣ್ಕೊಂಡು ಕೊಡಕ್ಕಾಗಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಬಿಡ್ರಿ ನಮಗೆ ಯಾರ ಸರ್ ಇಪ್ಪತ್ತೆಂಟಕ್ಕೆ ನಮಗೆ ಯಾವ ಸರ್ಕಾರ ಬೇಕು ಆ ಸರ್ಕಾರವನ್ನು ಅಧಿಕಾರಕ್ಕೆ ತಂದು ಅವ್ರ ಮೂಲಕ ನ್ಯಾಯ ಪಡೆಯೋ ಪ್ರಯತ್ನ ನಾವು ಮಾಡ್ತೀವಿ ಇವತ್ತು ನಮ್ ಜನ ಏನ್ ಇವತ್ತು ಅಮಾಯಕನ ಕೆಲವು ಅರೆಸ್ಟ್ ಮಾಡೋ ಪ್ರಯತ್ನ ಮಾಡಿದ್ರು ಕೂಡಲೇ ಇಪ್ಪತ್ನಾಕ ಗಂಟೆಯಲ್ಲಿ ಅವ್ರನ್ನ ಬಿಡುಗಡೆ ಮಾಡುವಂತ ಕೆಲಸ ಮಾಡದೆ ಹೋದ್ರೆ ಉಗ್ರವಾಗಿರ್ತಕ್ಕ ಹೋರಾಟ ಕರೆ ಕೊಡ್ಬೇಕಾಗತ್ತೆ ಈ ಸರ್ಕಾರದ ಈ ಒಂದು ದೃಶ್ಯ ಕೃತ್ಯವನ್ನು ಖಂಡಿಸಿ ಬಿಟ್ಟು ನಾಡಿದ್ದು ಅಂದ್ರೆ ಗುರುವಾರ ದಿವಸ ಬಹುತೇಕ ಹನ್ನೆರಡನೇ ತಾರೀಕು ರಾಜ್ಯಾದ್ಯಂತ ಎಲ್ಲಾ ನಮ್ಮ ಪಂಚಮಸಾಲಿಗಳು ನಿಮ್ ನಿಮ್ಮ ಹಳ್ಳಿಯಲ್ಲಿ ರಸ್ತೆ ಬಂದ್ ಮಾಡಿ ನಿಮ್ ನಿಮ್ಮ ತಾಲೂಕ್ ಮಟ್ಟದ ರಸ್ತೆ ಬಂದ್ ಮಾಡಿ ನಿಮ್ಮ ನಿಮ್ಮ ಜಿಲ್ಲಾ ಮಟ್ಟದ ರಸ್ತೆ ಬಂದ್ ಮಾಡಿ ನಿಮ್ಮ ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡಿ ಸರ್ಕಾರ ಮಾಡತಕ್ಕಂತ ನೀತಿಯನ್ನು ಖಂಡಿಸಿ ಕೂಡಲೇ ಮುಖ್ಯಮಂತ್ರಿಗಳು ನಿಮಗೆ ಇವ್ರು ಏನ್ ಇವರಿಬ್ಬರದ ಯಾರು ಎ ಡಿ ಜಿ ಪಿ ಮತ್ತು ಪೊಲೀಸ್ ಕಮಿಷನರ್ ಇವರನ್ನ ಕೂಡಲೇ ಸಸ್ಪೆಂಡ್ ಮಾಡುವಂತದ್ದನ್ನ ನಾನು ಆಗ್ರಹ ಮಾಡ್ತೀನಿ ಅದ್ರ ಜೊತೆಯಲ್ಲಿ ಗಾಯಲುಗಳು ಏನಾದ್ರೆ ಆ ಗಾಯಲುಗಳ ಹಿತರಕ್ಷಣೆಗೋಸ್ಕರವಾಗಿ ನಮ್ಮ ಸಮುದಾಯದ ನಾವೆಲ್ಲರೂ ಕೂಡಿ ನಮ್ಮ ಸಮಾಜ ಎಷ್ಟು ಜನ ಗಾಯಲಾಗಿದ್ದಾರೆ ಜನ ತೊಂದರೆ ಪಟ್ಟ ಕೈಲಾದಷ್ಟು ಅವರ ಆಸ್ಪತ್ರೆ ವೆಚ್ಚವನ್ನ ನಾವೆಲ್ಲ ಕೂಡ ಮಾಡ್ತೀವಿ ಅದಕ್ಕಾಗಿ ನಾನು ಅವ್ರಿಗೆಲ್ಲರೂ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾವು ಕರ್ದಂತ ನೀವೆಲ್ಲ ಬಂದಿರಿ ಬೆಂಬಲ ಕೊಟ್ಟಿರಿಟ್ಟಿ ಬುತ್ತಿ ಕಟ್ಕೊಂಡ್ ಬಂದಿರಿ ಬಹಳ ನಿಮಗೆ ಎಲ್ಲ ಒಂದು ತೊಂದರೆ ಆಗಿರಬಹುದು ಆದ್ರೆ ನಿಮ್ಗೆ ಆಗಿರ್ತಾ ತೊಂದರೆ ಮುಂದೆ ಒಂದು ಇತಿಹಾಸದಲ್ಲಿ ನಾಳೆ ಮಕ್ಕಳು ಪೂಜೆ ಪಡ್ಕೊಂಡಾಗ ನಿಮ್ಮ ತ್ಯಾಗದ ಪರಿಣಾಮ ನಿಮ್ಗೆ ಆಗಿರ್ತಕ್ಕಂಥ ಅನ್ಯವನ್ನು ಸಹಿಸಿಕೊಂಡು ನಮ್ಮ ಮಕ್ಕಳಿಗೆ ನ್ಯಾಯ ಕೊಟ್ಟಿವಂತ ಇತಿಹಾಸ ಪಾತ್ರ ಆಗ್ತೀರಿ